Hi hello, welcome back to my channel Halli Mane Aduge ಚಾನಲ್ಗೆ. ಸಿಂಪಲ್ಲಾಗಿ ಹಳ್ಳಿಯಲ್ಲಿ ಬಿರಿಯಾನಿ ಹೇಗೆ ಮಾಡ್ಕೊಳ್ಳೋದು ಇರೋ ಐಟಮ್ಸಲ್ಲೇ ಅಂತ ಹೇಳಿ ಹೇಳ್ಕೊಡ್ತೀನಿ ನಾನು. ನೋಡ್ತಾ ಇರ್ಬೋದು, ತಪ್ಪಲೆ ಬಿಸಿಗೆ ಇಟ್ಕೊಂಡು ಎಲ್ಲ ಕಟ್ಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೆಳ್ಳಗೆ ಈರುಳ್ಳಿ ಹೆಚ್ಚಿ ಎಣ್ಣೆ ಬಿಸಿಯಾಗಿದೆ, ಫ್ರೈ ಮಾಡೋಕೆ ಇಟ್ಕೊಂಡಿದ್ದೀನಿ. ರೈಸ್ ಬೇಯಿಸಿ ರೆಡಿ ಇಟ್ಕೊಂಡಿದ್ದೀನಿ. ಆನಿಯನ್ ಸ್ವಲ್ಪ ರೆಡ್ ಆಗಂಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದಕ್ಕೆ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹತ್ತು ಹದಿನೈದು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಪಲಾವ್ ಎಲೆ, ಚಕ್ಕೆ, ಆಮೇಲೆ ಮರಾಠಿ ಹೂವು, ಏಲಕ್ಕಿ, ಲವಂಗ ಮತ್ತು ಕಾಳುಮೆಣಸು ಎಲ್ಲ ಹಾಕಿ ಒಂದು ಸೆಕೆಂಡು ಒಂಚೂರು ಹುರ್ಕೊಳ್ಳಿ ಸಾಕು. ಅಂದರೆ ಸ್ವಲ್ಪ ಆನಿಯನ್ನು ರೆಡ್ ಆಯಿತು ಅಂದ ತಕ್ಷಣ ನಾವು ಅದಕ್ಕೆ ಟೊಮೆಟೊ ಹಾಕ್ಕೊಬಿಡ್ಬೇಕು. ಇಲ್ಲ ಅಂತೇಳಿದ್ರೆ ಕಪ್ಪಾಗಿಬಿಡತ್ತೆ. ಕಪ್ಪ ತುಂಬ ಕಪ್ಪಾದರೆ ಕಹಿ ಬಂದುಬಿಡತ್ತೆ ಈರುಳ್ಳಿ. ಟೊಮೆಟೊ ಉದ್ದುದ್ದ ಇದೆ, ದಪ್ಪ ಹೆಚ್ಕೊಂಡಿದ್ದೆ, ಆದರೆ ತೆಳ್ಳಗೆ ಸ್ಲೈಸಾಗಿ ಹೆಚ್ಕೊಂಡಿದ್ದೆ, ನೋಡೋಕ್ಕೆ ದಪ್ಪ ಥರ ಕಾಣ್ತಾಯಿದೆ. ಇದು ಚೆನ್ನಾಗೆ ಬೆಂದರೆ ಚೆನ್ನಾಗಿ ಪೇಸ್ಟಾಗಿ ಹೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಬೆಂದೋಗುತ್ತೆ, ಟೊಮೆಟೊ ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ರೈಸಿಗೆ ಕೂಡ ನಾನು ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಹಾಗಾಗಿ ನೋಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಚಿಕನ್ ಎಲ್ಲ ತೊಳೆದು ರೆಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದೆ ನೀರಿಲ್ಲದ ಹಾಗೆ. ಇವಾಗ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಿ. ಕೆಲವರೆಲ್ಲ ಮುಂಚೆನೇ ಮ್ಯಾರಿನೇಟ್ ಮಾಡ್ಕೊಂಡು ಮಾಡ್ತಾರೆ, ಹಿಂಗೂ ಕೂಡ ಮಾಡ್ಬೋದು. ಚೆನ್ನಾಗಿ ಹಿಡಿಯತ್ತೆ ಉಪ್ಪು ಮಸಾಲೆ ಎಲ್ಲ. ನೋಡ್ತಾ ಇರ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಚಿಕನ್ನ. ಆಮೇಲೆ ಇದಕ್ಕೆ ಒಂದು ಇಡೀ ನಿಂಬೆಹಣ್ಣನ್ನು ಕಟ್ ಮಾಡಿ ಹಿಂಡ್ಕೋಬೇಕು ಈಗಲೇ. ಆವಾಗ ಏನಾಗತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಹಿಡಿಯತ್ತೆ ಚಿಕನಿಗೆ. ನೋಡ್ತಾ ಇರ್ಬೋದು, ನಾನು ಹಿಂಡ್ಕೊಳ್ತಾ ಇದ್ದೀನಿ. ಒಂದು ಫುಲ್ಲು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಹಾಗೆ ಕೂಡ ಹಾಕ್ತಾರೆ ಕೆಲವರು, ನಾನು ರಸನೇ ಹಿಂಡಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಾಗತ್ತೆ. ಆಮೇಲೆ ಒಂದು ಎರಡೂವರೆ ಮೂರು ಟೇಬಲ್ ಸ್ಪೂನಷ್ಟು, ದೊಡ್ಡ ಟೇಬಲ್ ಸ್ಪೂನು ಅದರಲ್ಲಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರ್ ಆಗಲಿ ಇದಾಗಲಿ. ಆಮೇಲೆ ಧನಿಯಾದ ಪುಡಿ, ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಅರ್ಧ ಬೆಂದಿದೆ ಇವಾಗ ಆಲ್ರೆಡಿ.
ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಬಿರಿಯಾನಿ ಮಸಾಲ ಕೂಡ ನೋಡ್ತಾ ಇರ್ಬೋದು, ಎಲ್ಲ ಹಾಕ್ಕೊಂಡಿದ್ದೀನಿ. ಖಾರ ಎಲ್ಲ ನೋಡ್ಕೊಳ್ಳಿ, ನಿಮಗೆ ಖಾರ ಹೆಚ್ಚು ಬೇಕಂತ ಹೇಳಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಮ್ಮ ಕಡೆ ಹಳ್ಳಿ ಕಡೆ ಅಂತ ಹೇಳಿದಾಗ ಸ್ವಲ್ಪ ಖಾರ ಜಾಸ್ತಿನೇ ತಿನ್ನೋದು, ಹಾಗಾಗಿ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಸ್ವಲ್ಪ ನಾನು ಚಿಕನ್ನು ಗಸಿ ಮತ್ತು ಗ್ರೇವಿ ಮತ್ತು ಚಿಕನ್ ಎತ್ತಿಟ್ಕೊಂಡಿದ್ದೀನಿ ಬೌಲಲ್ಲಿ. ಇವಾಗ ಒಂದು ಹಾಫ್ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ರೆಡಿಯಾಗಿದೆ, ಎಲ್ಲ ನೀಟಾಗಿದೆ. ಚಿಕನ್ ಕೂಡ ಬೆಂದಿದೆ ಮುಕ್ಕಾಲು ಪರ್ಸೆಂಟು. ನೋಡ್ತಾ ಇರ್ಬೋದು, ಒಂದು ಲೇಯರ್ ರೈಸ್ ಹಾಕ್ಕೊಂಡಿದ್ದೀನಿ ನಾನು. ಮುಂಚೆನೇ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ, ಹಾಫ್ ಬಾಯ್ಲ್ ಮಾಡ್ಕೊಂಡಿದ್ದೀನಿ ಅಷ್ಟೇ ರೈಸು. ಆಮೇಲೆ ಆನಿಯನ್ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದಿದೆ ನೋಡ್ತಾ ಇರ್ಬೋದು ನೀವು. ಹಾಕ್ಕೊಳ್ತಾ ಇದ್ದೀನಿ ಲೈಟಾಗಿ ನಾನು. ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರು ಮತ್ತು ಟೇಸ್ಟು. ಇದು ನಾವು ಎಷ್ಟು ಚ ಎಷ್ಟು ಜಾಸ್ತಿ ಈರುಳ್ಳಿ ಹಾಕ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಬಿರಿಯಾನಿಗೆ ಫ್ಲೇವರು. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚಿಕನ್ದು ನಾನು ಎತ್ತಿಟ್ಕೊಂಡಂಥ ಗ್ರೇವಿ ಮತ್ತು ಮಸಾಲೆನ ಸ್ವಲ್ಪ ಇವಾಗ ಹಾಕ್ತಾ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಅದರಲ್ಲಿ ಇದ್ದಿದ್ದು ಆಯಿಲ್ ಇದಕ್ಕೆ ತೆಕ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಕೆಳಗಡೆ ಗ್ರೇವಿ ಜಾಸ್ತಿ ಇದೆ, ಮೇಲ್ಗಡೆಯಿಂದ ಹಾಕುವಾಗ ಅದು ಆವಾಗ ಮೇಲ್ಗಡೆ ಸ್ಟೆಪ್ಪಿಗೆ ಕೆಳಗಡೆ ಸ್ಟೆಪ್ಪಿಗೆ ಚೆನ್ನಾಗೆ ಮಸಾಲೆ ಹಿಡಿಯತ್ತೆ ರೈಸಿಗೆಲ್ಲ ಅಂಥೇಳಿ. ತೆಳ್ಳಗೆ ಹರಡ್ಕೊಳ್ಳಿ, ಸ್ವಲ್ಪ ತೆಕ್ಕೊಂಡಿದ್ದೆ ಅಷ್ಟೇ ನಾನು ಮೇಲ್ಗಡೆ ಹಾಕ್ಕೊಳ್ಳೋಕ್ಕೆ. ಇದು ಒಂದೂವರೆ ಕೆ ಜಿ ಅಷ್ಟು ರೈಸಿಗೆ ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ಇವಾಗ ಉಳ್ದಂಥ ರೈಸ್ನ ಫುಲ್ ಹಾಕ್ಕೊಳ್ತೀನಿ. ಎರಡೇ ಲೇಯರ್ ಮಾಡ್ಕೊಳ್ಳೋದು, ಜಾಸ್ತಿ ಎಲ್ಲ ಮಾಡ್ಕೊಳ್ಳಲ್ಲ. ಇವಾಗ ಫುಲ್ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ತೆಳ್ಳಗೆ ಚೆನ್ನಾಗಿ ಹರಡ್ಕೊಳ್ಳಿ. ಹರಡ್ಕೊ ರೈಸ್ನ. ಉಪ್ಪು ಎಲ್ಲ ಮುಂಚೆನೇ ನೋಡ್ಕೊಂಡಿರಿ. ರೈಸಿಗೂ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ರೈಸಿಗೂ ತುಂಬ ಎಲ್ಲ ಮಸಾಲೆ ಐಟಮ್ಸ್ ಹಾಕ್ಕೊಳ್ಳೋದಿಲ್ಲ, ಸಿಂಪಲ್ಲಾಗಿ ಮನೇಲಿ ಏನಿದೆ ಐಟಮ್ಸು ಅದರಲ್ಲಿ ತುಂಬ ಚೆನ್ನಾಗಿ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಇರೋ ಐಟಮ್ಸಲ್ಲೇ ಮಾಡ್ಕೊಳ್ಳೋದು. ನೋಡ್ತಾ ಇರ್ಬೋದು, ನೀಟಾಗೆಲ್ಲ ರೈಸ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಮಸಾಲೆ ಮೇಲೆ. ಇವಾಗ ಆನಿಯನ್ ಇದೆ ಫ್ರೈಡು ಹಾಕ್ತಾಯಿದ್ದೀನಿ, ಫುಲ್ ಹಾಕ್ಕೊಳ್ತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫುಡ್ ಕಲರ್ ಹಾಕ್ಕೊಂಡಿದ್ದೆ ನಾನು. ಆಮೇಲೆ ಮೊಸರು ರಾಯ್ತ ಮಾಡೋಣ ಅಂತೇಳಿ ಸ್ವಲ್ಪ ರೈಸ್ ಮೊಸರು ಇಟ್ಕೊಂಡಿದ್ದೆ. ಮೊಸರಿಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಟೊಮೆಟೊ, ಒಂದೆರಡು ಹಸಿರು ಮೆಣಸಿನ್ಕಾಯಿ ಅದು ಹಾಕ್ಕೊಂಡಿದ್ದೆ. ಯಾಕಂದರೆ ಮಕ್ಕಳು ಬಿರಿಯಾನಿ ಹಾಗೆ ತಿನ್ನಲ್ಲ ಮನೇಲಿ, ಅವ್ರಿಗೆ ರಾಯ್ತ ಅಂದರೆ ತುಂಬ ಇಷ್ಟ. ಸೌತೆಕಾಯಿ ಎಲ್ಲ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಆಮೇಲೆ ಒಂಥರ ರಾಯ್ತ ಇಲ್ಲ ಅಂತೇಳಿದ್ರೆ ಬಿರಿಯಾನಿ ಟೇಸ್ಟು ಫ್ಲೇವರೇ ಇಲ್ಲ ಅನಿಸುತ್ತೆ. ಹಾಗಾಗಿ ಸಿಂಪಲ್ಲಾಗಿ ಮನೇಲಿರೋ ಐಟಮ್ಸೇ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ ರಾಯ್ತ ಮಾಡ್ಕೊಳ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಕ್ಕೊಂಡು ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಾಗತ್ತೆ ಇದು. ಮಕ್ಕಳಿಗಿಷ್ಟ, ಹಾಗಾಗಿ ಮಾಡಿದ್ದು. ಹಾಗೇ ಇಷ್ಟು ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ಸಿಂಪಲ್ಲಾಗಿರೋ ಐಟಮ್ಸಲ್ಲೇ ಮಾಡ್ಕೋಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you so much channel ನೋಡ್ತಾ ಇರೋದಕ್ಕೆ. ಸಿಂಪಲ್ಲಾಗಿರೋ ಐಟಮ್ಸಲ್ಲೇ ಮಾಡ್ಕೋಬೋದು. Thank you.